ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಅಡ್ವಾನ್ಸ್ ಆಗಿ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತಲೇ ಹೇಳ್ತಾ ಇದ್ದೀನಿ. ನಾಳೆ ಎರಡು ನವೆಂಬರ್ ತುಳಸಿ ಹಬ್ಬ ಇದೆ. ಅದಕ್ಕೋಸ್ಕರ ಸ್ವಲ್ಪ ಮಾಹಿತಿನ ಕೊಡ್ತಾ ಇದ್ದೀನಿ ತುಳಸಿ ಹಬ್ಬದ ಆಚರಣೆ ಬಗ್ಗೆ. ಸೊ ಯಾರಿಗಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಳಸಿ ಪೂಜೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಳಸಿ ಪೂಜೆ, ತುಳಸಿ ಹಬ್ಬ ನಮ್ಮ ಹಿಂದೂ ಧರ್ಮದಲ್ಲಿ ವಿಶೇಷ ಹಬ್ಬ ಎಂದು ಹೇಳಲಾಗಿದೆ. ಸೊ ಯಾವುದೇ ಮದುವೆ ಸಮಾರಂಭಗಳು ಈ ತುಳಸಿ ಹಬ್ಬ ಮಾಡಿದ ನಂತರ ಶುರು ಆಗುತ್ತೆ ಮದುವೆ ಸಮಾರಂಭಗಳು. ಅಂದರೆ ತುಳಸಿ ಹಬ್ಬ ಮುಗಿದ ಮೇಲೇ ಮದುವೆ ಸಮಾರಂಭಗಳೆಲ್ಲ ನಮ್ಮ ಕಡೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೊತ್ತು ಗಂಟ ಒಳ್ಳೆ ಟೈಮ್ ಇಲ್ಲ ಅನ್ನೋಗೋಸ್ಕರ ಮದುವೆ ಎಲ್ಲ ಸಮಾರಂಭಗಳನ್ನು ಮಾಡಲ್ಲ. ಮತ್ತು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಆಷಾಢ ಮಾಸದಲ್ಲಿ ಮಹಾವಿಷ್ಣು ನಾಲ್ಕು ತಿಂಗಳು ಯೋಗಾನಿದ್ರೆಯಲ್ಲಿ ಹೋಗುತ್ತಾನೆ. ಮಹಾವಿಷ್ಣು ನಿದ್ದೆ ಮಾಡುತ್ತಾನೆ ಅಂತ ಯಾವುದೋ ಶುಭ ಕಾರ್ಯಗಳನ್ನು ಮಾಡುವುದು ನಿಷೇಧಿಸಲಾಗುತ್ತದೆ. ಅಂದರೆ ಮಹಾವಿಷ್ಣು ನಿದ್ದೆ ಮಾಡ್ತಾ ಇದ್ದಾರೆ, ನಿದ್ದೆ ಟೈಮಲ್ಲಿ ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅನ್ನೋ ರೀಸನ್ಗೆ ಸೊ ಯಾವುದೇ ಥರ ಶುಭ ಕಾರ್ಯಗಳು ಮಾಡಲ್ಲ. ಈ ನಂತರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿದಿಂದ ಮಹಾವಿಷ್ಣು ಎಚ್ಚರಗೊಳ್ಳುವ ದಿನ. ಅಂದರೆ ಏಕಾದಶಿ ದಿನ ಮಹಾವಿಷ್ಣು ಎದ್ದೇಳ್ತಾನೆ, ಶುಭ ದಿನ ಎಂದು ಕರೆಯುತ್ತಾರೆ. ಸೊ ಅವತ್ತು ಮಹಾವಿಷ್ಣು ಏನು ಹೇಳ್ತಾರೆ ಅವತ್ತಿನ ದಿನದಿಂದನೇ ಶುಭ ವಿ ದಿನ ಅಂತ ಕರೀತಾರೆ. ಈ ಏಕಾದಶಿಯನ್ನು ದೇವದೇವತನಾನಿ ಏಕಾದಶಿ ಎಂದು ಕರೆಯುತ್ತಾರೆ. ಈ ದಿನವೇ ತುಳಸಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಸೊ ಸನಾತನದ ಧರ್ಮದಲ್ಲಿ ವಿಶೇಷ ಮಹತ್ವ ಇದೆ ತುಳಸಿ ಹಬ್ಬಕ್ಕೆ. ಏಕಾದಶಿ ಅಥವಾ ತುಳಸಿ ಪೂಜೆ ಈ ವರ್ಷ ನವೆಂಬರ್ ಎರಡು ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸುತ್ತಾರೆ. ತುಳಸಿ ಪೂಜೆಯಂದು ನೀವು ಕೆಲವು ವಸ್ತುಗಳನ್ನು ದಾನ ಮಾಡುವುದರಿಂದ ನೀವು ಜೀವನದಲ್ಲಿ ಅಡೆತಡೆಗಳನ್ನು ದೂರ ಮಾಡುತ್ತದೆ. ತುಳಸಿ ಹಬ್ಬದ ದಾನದ ಮಹತ್ವವೇನು ಅಂದರೆ ತುಳಸಿ ಹಬ್ಬದ ಏನು ಮಹತ್ವ? ವಿಶ್ವ ವಿಶ್ವದ ರಕ್ಷಕನಾದ ವಿಷ್ಣುವಿನ ಆರಾಧನೆ ದಿನವಾದ ದೇವತಾನಿ ಏಕಾದಶಿ ತುಳಸಿ ಎಂದು ತುಳಸಿ ಪೂಜೆಯನ್ನು ಮಾಡುತ್ತಾರೆ. ಈ ದಿನ ಲಕ್ಷ್ಮೀ ರೂಪದಲ್ಲಿರುವ ತುಳಸಿಯನ್ನು ಮತ್ತು ಶಾಲಿಗ್ರಾಮದಲ್ಲಿರುವ ವಿಷ್ಣುಗೂ ಮದುವೆ ಮಾಡಲಾಗುತ್ತದೆ. ಅದರಿಂದ ಅನೇಕ ಜನರು ಏಕಾದಶಿಯ ಉಪವಾಸ ವ್ರತವನ್ನು ಮಾಡುತ್ತಾರೆ. ಮರುದಿನ ದ್ವಾದಶಿ ಎಂದು ಮುರಿಯುತ್ತಾರೆ. ಉಪವಾಸ ಮಾಡುವುದು ತುಂಬ ಅತ್ಯಂತ ಫಲಕಾರಿ ಎಂದು ಹೇಳುತ್ತಾರೆ. ಇಡೀ ದಿನ ಉಪವಾಸ ಮಾಡಿ ವಿಷ್ಣುವನ್ನು ಇಡೀ ರಾತ್ರಿ ಆರಾಧನೆ ಮಾಡುತ್ತಾರೆ. ನಿಮ್ಮ ಕಷ್ಟಪಟ್ಟ ಎಲ್ಲ ದಾನ ಧರ್ಮಗಳಾಗಿರ್ಬೋದು, ನೀವೇನೇ ಅಂದ್ಕೊಂಡ್ರೂ ಅದನ್ನು ಉಪವಾಸ ಉಳಿದ್ರೆ ನೀವು ಪರಿಗಣಿಸ್ಕೊಳ್ತೀರಾ ಅಂತ ಹೇಳ್ಕೊಡ್ತಾನೆ ವಿಷ್ಣು. ಸೊ ನಿಮ್ಮ ಕೈಲಾದಷ್ಟು ನೀವು ಸಹಾಯವನ್ನು ಅವತ್ತು ದಾನವನ್ನು ಮಾಡಬೇಕು. ಸೊ ದಾನದಲ್ಲಿ ಏನಪ್ಪ ಮಾಡಬೇಕು, ಆ ದಿನ ನಿಮಗೆ ಇದೇ ದಾನ ಮಾಡಿ ಅದೇ ದಾನ ಮಾಡಿ ಅಂತ ವಿಷ್ಣು ಆಗಲಿ ತುಳಸಿ ಲಕ್ಷ್ಮೀ ತಾಯಿ ಆಗಲಿ ಹೇಳಲ್ಲ. ಸೊ ಏನು ನಿಮ್ಮ ಕೈಯಿಂದ ಆದಷ್ಟು ಸಹಾಯ ಆಗುತ್ತೋ, ನಿಮ್ಮ ಕೈಗೆ ಏನು ಅನುಕೂಲವಾಗುತ್ತೋ ಅದನ್ನು ನೀವು ದಾನ ಮಾಡಬೇಕು. ಅಂದರೆ ಯಾವಾಗ ನಾಳೆ ನವೆಂಬರ್ ಎರಡನೇ ತಾರೀಕು ತುಳಸಿ ಪೂಜೆನ ಮುಗಿಸ ಆದಮೇಲೆ ದ್ವಾದಶಿ ಏನು ಬರುತ್ತಲ್ವ, ಅವತ್ತಿನ ದಿನ ನೀವು ದಾನ ಮಾಡಬೇಕು. ಸೊ ದಾನದಲ್ಲಿ ನಾವು ಯಾರಿಗೆ ಮಾಡಬೇಕು? ಬ್ರಾಹ್ಮಣರು. ಸೊ ಬ್ರಾಹ್ಮಣರು ಇರ್ತಾರಲ್ವ, ಅವರಿಗೆ ಕರೆದು ಊಟ ಕೊಡುವುದು. ಸೊ ನಿಮ್ಮ ಕೈಲಾದರೆ ಊಟ ಕೊಡಿ, ಇಲ್ಲ ನಿಮ್ಮ ಕೈಲಿ ಆದ ಶಕ್ತಿ ಇಲ್ಲ ಅಂದರೆ ಅವರಿಗೆ ಒಂದು ಹನ್ನೊಂದು ರೂಪಾಯಿ ದಕ್ಷಿಣೆನ ಇಟ್ಬಿಟ್ಟು ಒಂದು ಹೊತ್ತು ಊಟನ ಮಾಡಿ ಹನ್ನೊಂದು ರೂಪಾಯಿ ದಕ್ಷಿಣೆ ಇಟ್ಟು ನೀವು ಕಳಿಸ್ಬೋದು ಬ್ರಾಹ್ಮಣರಿಗೆ. ಇಲ್ಲ ನಿಮ್ಮ ಅನುಕೂಲ ದಾನವನ್ನು ಮಾಡುವುದು ಅಕ್ಕಿ, ಬೇಳೆ, ಬೆಲ್ಲ, ಬಾಳೆಹಣ್ಣು, ಬಟ್ಟೆಗಳು, ಈ ಥರ ಯಾವುದಾದರೂ ರಾಗಿ, ಈ ಥರ ನಿಮಗೆ ಏನು ಅನುಕೂಲವಾಗಿ ನಾನು ದಾನ ಮಾಡ್ತೀನಿ, ನನ್ನ ಹತ್ರ ಇದು ಇದೇ ನಾನು ದಾನ ಮಾಡಬೇಕು ಅಂತ ಅನ್ಕೋತೀರಲ್ವ, ನಿಮ್ಮ ಹತ್ರ ಹನ್ನೊಂದು ರೂಪಾಯಿ ಇಲ್ವಾ, ಸೊ ಒಂದು ರೂಪಾಯಿ ಕಾಯಿನನ್ನು ಇಟ್ಬಿಟ್ಟು ನೀವು ದಾನ ಮಾಡೋದು ತುಂಬ ಅಂದರೆ ತುಂಬ ಅತ್ಯಂತ ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬೋದು. ಸೊ ನೀವು ಜೀವನದಲ್ಲಿ ಏನೇ ಕಷ್ಟಪಟ್ಟು ಏನೇ ಮಾಡಿದರೂ ಅದು ಒಳ್ಳೆಯದಾಗುತ್ತೆ. ಸೊ ತುಳಸಿ ಹಬ್ಬನ ಹೇಗೆ, ಯಾವ ಡೇಟಲ್ಲಿ, ಯಾವ್ದು ಟೈಮಲ್ಲಿ ಪೂಜೆ ಮಾಡಬೇಕು ಅಂತ ಅದು ಕೂಡ ನಾನು ಹೇಳಿಕೊಡ್ತೀನಿ ನಿಮಗೆ. ತುಳಸಿ ಸಮಯದ ಪೂಜೆಯನ್ನು ಯಾವಾಗ, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಪೂಜೆ ಶುಭ ಮುಹೂರ್ತ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಐದರಿಂದ ಒಂದು ಮತ್ತು ಐದು ನಲವತ್ತೆಂಟರವರೆಗೆ ರಾಹುಕಾಲ ಇರುತ್ತೆ. ಸಂಜೆ ನಾಲ್ಕು ಇಪ್ಪತ್ತರಿಂದ ಐದು ನಲವತ್ತರವರೆಗೆ ವಿಶೇಷ ಯೋಗ ಇದೆ. ಸಾಯಂಕಾಲದ ಟೈಮಲ್ಲಿ ನೀವು ಪೂಜೆನ ಮಾಡ್ಕೋಬೇಕು. ಸಾಯಂಕಾಲ ಟೈಮಲ್ಲಿ ಲಕ್ಷ್ಮಿ ಬರೋ ಟೈಮ್ ಇರುತ್ತೆ ಗೋಂಧೂಳಿ ಲಗ್ನದಲ್ಲಿ ಅಂತ, ಅದಕ್ಕೋಸ್ಕರ ಸಾಯಂಕಾಲ ನೀವು ಪೂಜೆನ ಮಾಡ್ಕೋಬೇಕು. ಸೊ ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಾನು ಹೇಳ್ತೀನಿ. ಕೃಷ್ಣ ವಿಗ್ರಹ, ಗೆಜ್ಜೆ ವಸ್ತ್ರ, ಬೆಟ್ಟದ ನಲ್ಲಿಕಾಯಿ, ತೆಂಗಿನಕಾಯಿ, ಕರ್ಪೂರ, ಮಣ್ಣಿನ ದೀಪ, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ ಮತ್ತು ಬಾಳೆಹಣ್ಣು, ಬ್ಲೌಸ್ ಪೀಸು, ಮುನ್ನೂರ ಅರವತ್ತೈದು ಇರೋ ಬತ್ತಿ, ಹೂಗಳು. ಹೂಗಳನ್ನು ತಗೋಬೇಕು. ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ, ಕೋಸಂಬರಿ, ಕಡಲೆಕಾಳು ಉಸುಳಿ, ಇಷ್ಟನ್ನೆಲ್ಲ ನೀವು ಪೂಜೆ ಟೈಮಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಂಥ ವಸ್ತುಗಳಿರುತ್ತೆ. ಸೊ ಹೇಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ಲ, ಸಂಪೂರ್ಣವಾಗಿ ಮಾಹಿತಿನ ಕೊಟ್ಟಿದ್ದೀನಿ. ಸೊ ಅರ್ಥ ಮಾಡ್ಕೊಂಡು ಯಾವುದೇ ಥರ ಮಿಸ್ ಮಾಡಲ್ದಂಗೆ ನೀವು ಪೂಜೆನ ಮಾಡ್ಕೊಳ್ಳಿ. ಒಂದೆರಡು ಸರಿ ವಿಡಿಯೋನ ನೋಡಿ ನೋಟ್ ಮಾಡಿ ಯಾವುದಾದ್ರೂ ಮಿಸ್ ಆಗಿದ್ದರೆ. So thank you for watching my video friends. Take care ಎಲ್ಲರಿಗೂ.